ದೇಶ ಅಂತ ಬಂದಾಗ ರಾಜಕೀಯವನ್ನ ಪಕ್ಕಕ್ಕಿಟ್ಟು ಮಾತನಾಡಬೇಕು. ಈಗ ರಾಜಕೀಯವನ್ನ ಪಕ್ಕಕ್ಕಿಟ್ಟೇ ಮಾತನಾಡೋದಾದ್ರೆ ನನಗೊಂದು ಒಂದಿಷ್ಟು ಪ್ರಶ್ನೆಗಳಿದೆ, ನಾನು ಆಗಲೇ ಕೇಳ್ತಾ ಇದ್ದೆ. ಪಠಾನ್ಕೋಟಿಂದ ಹಿಡಿದು ನೋಡಿ, ಈ ಹಿಂದೆ ಒಂದು ಮಾತು ಬರುತ್ತೆ, ಈಗ ಇರುವಂಥ ಸರ್ಕಾರನ ಪ್ರಶ್ನೆ ಮಾಡಿದ್ರೆ ಈ ಹಿಂದೆ ಕಾಂಗ್ರೆಸ್ ಏನು ಮಾಡ್ತು ಅಂತ ಪ್ರಶ್ನೆ ಬರುತ್ತೆ. But Congress, B J P ಎಲ್ಲವನ್ನ ಹೊರತುಪಡಿಸಿ ಮಾತಾಡಬೇಕಾಗುತ್ತೆ ಇಂತಹ ಸಂದರ್ಭದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನನ್ನ ಸಣ್ಣ ವಯಸ್ಸಿಂದ ಒಂದು ಮಾತು ಕೇಳ್ತಾ ಇತ್ತು ನನಗೆ, ಭಯೋತ್ಪಾದಕರು ಯಾರು ಅಂತ ಹೇಳಿದ್ರೆ ಅನಕ್ಷರಸ್ಥರು. ಅಂದರೆ ಭಯೋತ್ಪಾದಕರು ಯಾವ ರೀತಿ ತಯಾರಾಗ್ತಾರೆ ಅಂತ ಹೇಳಿದ್ರೆ, ಈ ಬಡತನ ಇರುವಂಥ ಮನೆಗಳನ್ನು ನೋಡ್ತಾರೆ, ಆ ಮನೆಗಳಲ್ಲಿ ಎಜುಕೇಷನ್ ಕೊಡ್ಸಿರಲ್ಲ, ಅವ್ರಿಗೆ ಈ ಧರ್ಮ ಅನ್ನೋದ್ರ ಬಗ್ಗೆ ತಲೆಗೆ ತುಂಬಿಡ್ತಾರೆ, ಟ್ರೈನ್ ಮಾಡ್ತಾರೆ, ಅದಾದ ನಂತರ ಅವರನ್ನು ಭಯೋತ್ಪಾದಕರನ್ನಾಗಿ ಬಿಟ್ಬಿಡ್ತಾರೆ ಅಂತ ಹೇಳಿ ಇದೆಲ್ಲವೂ ಕೂಡ ನಮ್ಗೆ ಗೊತ್ತಿದ್ದು. ಬಟ್ ನಿನ್ನೆಯ ಘಟನೆಯನ್ನು ನಾವು ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇವ್ರು ಯಾರೂ ಕೂಡ ಅನಕ್ಷರಸ್ಥರಲ್ಲ. ಈಗ ಡಾಕ್ಟರ್ಗಳನ್ನು ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಗೊತ್ತಾಗ್ತಿರೋದಂದ್ರೆ ವೆಲ್ ಎಜುಕೇಟೆಡ್ಸ್ ಅಲ್ವಾ, ವೆಲ್ ಎಜುಕೇಟೆಡ್ಸ್ ಒಂದು. ಇದ್ರ ಜೊತೆಗೆ ಈ ಹಿಂದೆ ಜನರನ್ನ ಕರ್ಕೊಂಡು ಹೋಗ್ತಾ ಇದ್ರು, ಸಪ್ಲೈ ಮಾಡ್ತಾ ಇದ್ರು ಅಂತ ಮಾತಿತ್ತಲ್ವಾ, ಅಂದ್ರೆ ಒಂದಿಷ್ಟು ಯುವಕರನ್ನ ಸಪ್ಲೈ ಮಾಡ್ತಾ ಇದ್ರು ಅಂತ ಹೇಳಿ. ಈಗ ಟೆಕ್ನಾಲಜಿ ಬಂದ ನಂತರ ಏನಾಗಿದೆ ಅಂತ ಹೇಳಿದ್ರೆ, ಮೊಬೈಲಲ್ಲೇ ಎಲ್ಲವೂ ಗೊತ್ತಾಗ್ಬಿಡ್ತಾ ಇದೆ, ಮೊಬೈಲಲ್ಲಿ ಎಲ್ಲವೂ ಗೊತ್ತಾಗ್ತಾ ಇದೆ. ಇದರ ಅರ್ಥ ಬೇರೆ ದೇಶದ ಶತ್ರು ಅನ್ನೋದಕ್ಕಿಂತ ನಮ್ಮ ಒಳಗಡೆ ಇರುವಂಥ ಮೀರ್ ಸಾದಿಕರ ಬಗ್ಗೆ ಈಗ ನಾವು ಚರ್ಚೆ ಆಗಬೇಕಾಗಿರುವಂಥದ್ದು. ಮೂರ್ತಿ ಸರ್, ಏನು ಹೇಳ್ತೀರಿ? ಬೇರೆ ದೇಶದಲ್ಲಿ ಈಗ ಬೇರೆ ವಿಚಾರನೆ ತೆಗೆದುಕೊಂಡ್ ಬರೋದು ಬೇಡ, ದೇಶದ ಒಳಗಡೆ ಇರುವಂತಹ ದೇಶದ್ರೋಹಿಗಳ ಬಗ್ಗೆ ಮಾತನಾಡಬೇಕಾಗುತ್ತೆ, ತನಿಖೆ ನಡಿಬೇಕಾಗುತ್ತೆ. ಅನಿಸ್ತಾ ಇದೆಯಾ ತನಿಖೆ ಆ ನಿಟ್ಟಿನಲ್ಲಿ ನಡೀತಾ ಇದೆ ಅಂತ? ಇಷ್ಟೆಲ್ಲ ಪ ಪಠಾನ್ಕೋಟಿಂದ ಹಿಡಿದು ಇಲ್ಲಿವರೆಗೂ.
ನೋಡಿ, ತನಿಖೆ ಆಗ್ತಾ ಇಲ್ಲ ಅಂತಲೇ ನಮ್ಮದು ವಿರೋಧ ಇರೋದು.
ಹ್ಞೂ
ನೀವು ಘಟನೆ ಆದಾಗ ಸ್ವಲ್ಪ ದಿವಸ ಅದು ಇದು ಛಾಯಾ ಅವರು ಛಾಯಾಚಿತ್ರ ಬಿಡ್ತೀರಾ, ಅದಾದಮೇಲೆ ಈ ತನಿಖೆ ಎಲ್ಲಿಗೆ ಹೋಗ್ತು ಏನಾಯಿತು ಅಂತಲೇ ಎಲ್ಲಿವರೆಗೂ ಯಾರಿಗೂ ಮಾಹಿತಿನೂ ಕೊಡಲ್ಲ. ಇಲ್ಲಿವರೆಗೂ ಕೂಡ ಯಾವುದು ಕ್ಲಿಯರ್ ಕಟ್ಟಾಗಿ ನಮಗೆ ಇಲ್ಲಿವರೆಗೂ ಕೂಡ ಯಾವುದೇ ಘಟನೆದು ಇವರು ಸರಿಯಾಗಿ ಇಂಥ ತನಿಖೆ ಆಯಿತು, ಇಂಥವ್ರನ್ನ ಅರೆಸ್ಟ್ ಮಾಡಿದ್ದೀವಿ, ಇಂಥವ್ರನ್ನ ಗಲ್ಗೆ ಹಾಕಿದ್ದೀವಿ, ಇಂಥ ತನಿಖೆ ನಡೀತಿದೆ ಅಂತ ಎಲ್ಲೂ ಕೂಡ ಎಲ್ಲೂ ಕಾಣ್ತಾ ಇಲ್ಲ, ಇಲ್ಲಿವರೆಗೂ ಕೂಡ ಕಾಣ್ತಾ ಇಲ್ಲ.
ಹ್ಞೂ ಹ್ಞೂ
ನೀವು ಹೇಳಿದ್ರಿ ಬುದ್ಧಿವಂತರು ದಡ್ಡರು ಇದೆಲ್ಲ ಮಾಡ್ತಾ ಇದ್ದಾರೆ, ಇವಾಗ ಬುದ್ಧಿವಂತರೇ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಮಾಡ್ತಾ ಇದ್ದಾರೆ ಅಂತ ಇದು ಕರೆಕ್ಟು.
ಬುದ್ಧಿವಂತರು ಜಾಸ್ತಿ ಮಾಡ್ತಿದ್ದಾರೆ ಅಂತ.
ಇವಾಗೆಲ್ಲ ನೀವು ಡಾಕ್ಟ್ರು, ಇಂಜಿನಿಯರ್ಸು, ಎಲ್ಲ ಸೈಂಟಿಸ್ಟ್ ಥರದವರೆಲ್ಲ ಹೋಗಿ ಉಗ್ರಗಾಮಿಗಳಿಗೆ ಸೇರಿಕೊಂಡು ಇವತ್ತು ಅದಕ್ಕೆ ಸಹಾಯ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಹೌದು, ಈಗ ಸೈಂಟ್ ನಿಜ ನಿಜ ನಿಜ. ಹ್ಞೂ
ಇದು ದುರಂತ ಒಂದು.
ಹ್ಞೂ
ಆದರೆ ನಾವು ಅದನ್ನೇ ಹೇಳ್ತಾ ಇರೋದು, ನೀವು ಎಲ್ಲಿ ಯಾವ ಮೂಲ ಹಿಂದೂನಲ್ಲೂ ಉಗ್ರಗಾಮಿಗಳ ಥರ ಇದ್ದಾರೆ, ಈ ಮುಸ್ಲಿಮ್ಸಲ್ಲೂ ಉಗ್ರಗಾಮಿಗಳ ಥರ ಇದ್ದಾರೆ.
ಹ್ಞೂ
ಅವರಿಬ್ಬರು ದೇಶದ ಉಗ್ರಗಾಮಿಗಳೇ, ಹಿಂದೂ ಆಗಿರ್ಬೋದು ಮುಸ್ಲಿಮ್ಸ್ ಆಗಿರ್ಬೋದು. ಅವ್ರಿಗೆ ಸಣ್ಣದ್ರಲ್ಲಿಂದನೇ ಕೂಡ
ಹೇಳಿ ಯಾರಾದ್ರೂ
ಹ್ಮ್
ಏ ಇದಾರೆ ಬಿಡ್ರಿ ರೇ, ಬಾಂಬ್ ತಯಾರು ಮಾಡ್ ರೇ ಬಿಡ್ರಿ ಆಯ್ತು,
ಹೇಳಿ, ಹೆಸರು ಹೇಳ್ರಿ, ಒಂದ್ ಎರಡು ಹೆಸರು ಹೇಳಿ,
ಹ್ಮ್ ಹ್ಮ್
ಬಿಡ್ರಿ ಆಯ್ತು.
ಒಂದ್ ಎರಡು ಹೆಸರು ಹೇಳಿ.
ಹೆಸ್ರು ಇವಾಗ ಕೇರಳದಲ್ಲಿ ಯಾರ್ರೀ bomb ಇಟ್ಟಿದ್ದು?
ಏ please please mention the name, please mention the name, please mention the name.
ರೇ ಕೇ ಕೇರಳದಲ್ಲಿ ಯಾರ್ರೀ bomb ಇಟ್ಟಿದ್ದು?
ಸುಖ ಸುಮ್ಮನೆ ನೋಡಿ, ಧರ್ಮದ ಧರ್ಮದ ಲೇಪನವನ್ನ ಹಾಕ್ಬೇಡಿ, ಧರ್ಮದ ಲೇಪವನ್ನ ಹಾಕ್ಬೇಡಿ.
ಏ ಏ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ, ಸ್ವಲ್ಪ ಕೂತ್ಕೊಳ್ಳಿ ಹೇಳ್ತೀನಿ. ನನ್ ನನಗೆ ನೋಡ್ರಿ, ನೀ ಕೊಡ್ತೀನಿ ನಾನು, ಎರಡಲ್ಲ ಹತ್ತಿದೆ ಕೊಡ್ತೀವಿ ರೇ, ಸುಮ್ಮನೆ ಕೂತ್ಕೊಳ್ಳಿ.
Please mention the two name of Hindus. ಎರಡು ಕೊಡಿ ಈಗ ಹೇಳಿ. ಸುಮ್ಮನೆ ಬಂದು ಬುಕಾಳಿ ಬಿಡೋದಲ್ಲ, ದಯಮಾಡಿ ಸತ್ಯ ಮಾತಾಡಿ.
ಏ ಸತ್ಯನೇ ಮಾತಾಡ್ತಾ ಇರೋದು, ನೀವು ತೆಗೆದು ನೋಡಿ, ನಾ ತೆಗೆದು ನೋಡಿ ಬಿಡಿ ಆಯ್ತು.
ಭಯೋತ್ಪಾದಕ ಭಯೋತ್ಪಾದಕನೇ, ಭಯೋತ್ಪಾದಕ ಭಯೋತ್ಪಾದಕನೇ.
ಇವಾಗ ನಾವು ಮಾತಾಡ್ತೀವಿ,
ಅವ್ನು ಹಿಂದೂ ಅವ್ನು ಮುಸ್ಲಿಂ ಅಂತ ಹೇಳ್ಬಿಟ್ಟು ಬಣ್ಣ ಬೈ ಬಣ್ಣ ಬಳಿಬೇಡಿ.
ನೀವು ಹೇಳ್ತೀವಿ ಬಿಡಿ.
ಹೇಳಿ ನಿಮಗೆ ನಿಮಗೆ ಕಾಂಗ್ರೆಸ್ನವ್ರಿಗೆ ಸರ್ ನೈತಿಕತೆ ಇದ್ರೆ ಎರಡೇ ಎರಡು ಹಿಂದುವಿನ ಭಯೋತ್ಪಾದಕತೆ ಮಾಡಿರ್ತಕ್ಕಂಥ ಹಿಂದುವಿನ ಹೆಸರು ಹೇಳಿ, ಹೇಳಿ ಹೆಸರು ಹೇಳಿ.
ಕೇರಳದಲ್ಲಿ ಮೊನ್ನೆ ಆಗಿದ್ದು ಯಾವ್ದ್ರಿ ಹೇಳ್ತೀವಿ ನೋಡಿ, ನೀವು ಯಾವೆಲ್ಲ ಕತೆ ಬಿಡಿ.
Mention the two name, mention the two name. ಯಾರು ನಮ್ಗೆ ಯಾರಿಗೂ ಗೊತ್ತಿಲ್ದಲ್ಲ ಸತ್ಯ ನಿಮ್ಗೆ ಏನು ಗೊತ್ತು ಹೇಳಿ ದಯಮಾಡಿ.
ಇವಾಗ ಯಾವ ನಿಮ್ಗೆ ಯಾಕೆ ಗೊತ್ತಿಲ್ಲ, ಎಲ್ಲ ಪೇಪರೆಲ್ಲ ಬಂದಿತ್ತಲ್ರಿ, ತೋರಿಸ್ತೀವಿ ಬಿಡಿ.
Please please sir sir I am requesting, ನಿಮ್ ಗೌರವಯುತವಾಗಿ ಕೇಳ್ತಾ ಇದ್ದೀನಿ, ಎರಡು ಹೆಸರು ಹೇಳಿ ಸರ್.
ಹೇಳ್ ಹೇಳ್ತೀವಿ ಹೇಳ್ತೀವಿ ಬಿಡಿ, ನೀವು ಬಿಡಿ ಆಯಿತು. ನೋಡಿ ಸರ್, ಈಗ ಯಾರೇ ಆಗಿರ್ಬೋದು, ಯಾವಾಗ ಅವರು ಮಕ್ಕಳಿಂದನೇ ಕೂಡ ಇವರು ಏನು ತುಂಬ್ತಾರೆ, ಹಿಂದೂ ಆಗಿರ್ಬೋದು ಮುಸ್ಲಿಮ್ಸ್ ಆಗಿರ್ಬೋದು, ನಾವೆರಡೂ. ಆದರೆ ಇವ್ರಿಗೆ ಅಲ್ಲಿಂದನೇ ಕೂಡ ಒಂದು ಇದು ದೇಶದ ಬಗ್ಗೆ, ಇದ್ರ ಬಗ್ಗೆ, ಧರ್ಮದ ಬಗ್ಗೆ ಇದು ತುಂಬ್ತಾರೆ.
ಹ್ಮ್
ತುಂಬಿ ಕೊನೆಯದಲ್ಲಿಗೆ ಅವರು ಓದಿ, ಅವರು ಓದಿರೋದ್ರಲ್ಲಿ ಮುಂದುವರೆದ್ಬಿಟ್ರೆ ದೇಶ ಅದರಿಂದನೇ ದೇಶ ಉದ್ಧಾರ ಆಗ್ಬಿಡುತ್ತೆ.
ಹ್ಮ್
ಅವ್ರಿಗೇನು ಅದು ಬೇರೆ ಏನೋ ಆ ಆ ಜಾಗ ನಮ್ಮದು, ಅವ್ರು ತೊಗೊಂಡ್ಬಿಟ್ಟಿದ್ದಾರೆ, ಇದು ಅದಕ್ಕೆ ನಾವು ಅಟ್ಯಾಕ್ ಮಾಡಬೇಕು, ಈ ಥರದ್ದು ಈ ಥರದ್ದೇ ಸಣ್ಣ ಮಕ್ಕಳಿಂದನೇ ಅವ್ರಿಗೆ ಕೊಟ್ಟು ಅವರು ಎಜುಕೇಟೆಡ್ ಆದಾಗ ಅದು ದಾಳಿ ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ನಾನು ತಿಳಿ ಮಾಡ್ತೀನಿ. ಮುಂಚೆ ನೀವು ಹೇಳ್ದಂಗೆ ಅನ್ಎಜುಕೇಟೆಡೇ ದಾಳಿ ಮಾಡ್ತಾಯಿದ್ರು, ಈಗ ನೋಡ್ತಾ ನೋಡ್ತಾ ಡಾಕ್ಟ್ರು, ಇಂಜಿನಿಯರ್ಸ್ ಈ ಥರ
ಸರ್, ಹಿಂದೆ ಏನಾಗಿತ್ತಂದ್ರೆ ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡ್ತೀನಿ, ಹಣಕ್ಕಾಗಿ ಕೂಡ ಕಳಿಸ್ಕೊಡ್ತಾ ಇದ್ರು ಅಂತ. ಈ ಫ್ಯಾಮಿಲಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಣದ ಸಮಸ್ಯೆ ಇದ್ದಾಗ, ಬಡತನದ ಸಮಸ್ಯೆ ಇದ್ದಾಗ ಹಣಕ್ಕೂ ಕೂಡ ತುಂಬಾ ಜನ ಯುವಕರನ್ನ ಕಳಿಸ್ಕೊಟ್ಬಿಟ್ಟಿದ್ದಾರೆ. ಆ ನಿದರ್ಶನಗಳು ಭಾರತದಲ್ಲಿದೆ, ಆದರೆ ಜಮ್ಮು ಕಾಶ್ಮೀರ ಭಾಗದಲ್ಲಿ ಎಲ್ಲವೂ ಕೂಡ.
ನೋಡಿ. ಹಣ
ಬಟ್ ಈ ವಿಚಾರಕ್ಕೆ ಬರೋದಾದ್ರೆ ವೆಲ್ ಎಜುಕೇಟೆಡ್ ಮತ್ತು ವೆಲ್ ಸೆಟಲ್ಡ್ ಕೂಡ ಆಗಿರ್ತಾರೆ ಕೆಲವೊಬ್ರು. ಅವ್ರು ಈ ರೀತಿಯಾಗಿ ರಿಯಾಕ್ಟ್ ಮಾಡುವಂಥದ್ದು, ಈ ರೀತಿ ಈ ರೀತಿಯಾಗಿ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ಆತಂಕಕಾರಿ ಆಗ್ತಾ ಇದೆ ಭಾರತಕ್ಕೆ ಅಂತ.
ಅಲ್ಲ, ನೂರಕ್ಕೆ ನೂರು ಭಾಗ ಸತ್ಯ. ನೀವು ದುಡ್ಡು ಕೊಡೋದಲ್ಲ ಸರ್, ಒಂದು ಮಗನ್ನ ನಾವು ಉಗ್ರಗಾಮಿಗೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನು ಒಂದು ನಾಲ್ಕೈದು ಮಕ್ಕಳಿದ್ರೆ ಇವನು ಇಂಥವನೇ, ಇಂಥ ಇದಕ್ಕೆ ಹೋಗಬೇಕು ಅನ್ನೋದೇ ಮಾಡಿದರಂತೂ ಸುಮಾರು ಉದಾಹರಣೆಗಳಿದೆ, ಇಲ್ಲ ಅಂತಲ್ಲ, ಎಲ್ಲರೂ ಮಾಡಿದ್ದಾರೆ ಅಂತಲ್ಲ, ಕೆಲವರಂತೂ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಹೆಂಗೆ ದೇಶಕ್ಕೋಸ್ಕರ ಅಂತೇಳಿ ಕೊಡಗಿನಲ್ಲಿ ಒಂದೊಂದು ಸೈನಿಕರಿಗಾಗಿ ಬಿಡ್ತಾ ಇದ್ದಿದ್ದು, ಈ ಕಾಲದಲ್ಲಿ ಇವರು ಇದಕ್ಕೆ ಅಂತಲೇ ಬಿಡ್ತಾ ಇದ್ದಾರೆ.
ಹ್ಮ್
ಯಾಕೆ ಅಂತಂದರೆ ಅವ್ರಿಗೇನೋ ಒಂದು ತಲೆ ಒಂದು ತುಂಬ್ತಾರೆ, ದೇಶ ನಮ್ಮದು ನಮ್ಮ ಇದು, ಆದರೆ ಅದು ಬೇರೆ ರೀತಿಲಿ ತುಂಬ್ತಾರಲ್ಲ, ಅದು ಕೆಟ್ಟದ್ದು ಅಂತ ನಾವು ಹೇಳ್ತಾ ಇರೋದು.
ಹ್ಮ್ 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 ಓಕೆ
ಇವತ್ತು ಬೇಕಾಗಿರೋದು ದೇಶ ಉದ್ಧಾರ ಆಗೋಕ್ಕೆ ಅವರು ಎಜುಕೇಟೆಡ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, ಡಾಕ್ಟ್ರ್ ಆಗಬೇಕು.
ಹ್ಮ್
ಅದರಿಂದ ನಾವು ದೇಶನ ನೋಡ್ಬೇಕು. ಬಿಟ್ಟರೆ ಇವರು ಅವ್ರು ಯಾವ ಥರ ಲೆಕ್ಕದಲ್ಲಿ ಅವ್ರ ತಲೆಯಲ್ಲಿ ಏನಿರುತ್ತೋ ಏನಿರುತ್ತೋ ಏನೋ ಗೊತ್ತಿಲ್ಲ.
ಹ್ಮ್
ಒಟ್ಟಾರೆ ನಾವು ಅದು ಜಾಗ ಬೇಕು, ಅಲ್ಲಿ ಬಾಂಬ್ ಹಾಕಬೇಕು, ಚ ಕತ್ತಿ ಇಟ್ಕೋಬೇಕು, ತ್ರಿಶೂಲದಲ್ಲಿ ಚುಚ್ಚಬೇಕು, ಈ ಥರದ್ದೆಲ್ಲ ಕೂಡ ತುಂಬ್ತಾರಲ್ಲ ಮಕ್ಕಳಿಗೆ, ಅದು ಬೇಡ ಅಂತಲೇ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.